ಹಾಯ್ ಪ್ರಿಯ ಸ್ನೇಹಿತರೆ, welcome to GM Studio Hampi. ಸ್ನೇಹಿತರೆ, 22/7/24ರ ನೀರಿನ ಮಟ್ಟ ಎಷ್ಟಿದೆ ತಿಳಿದುಕೊಳ್ಳೋಣ. ತುಂಗಭದ್ರಾ ಡ್ಯಾಮಿನ ಬಗ್ಗೆ, ಒಳಹರಿವು ಮತ್ತು ಹೊರಹರಿವಿನ ಬಗ್ಗೆ ನಾನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿಯನ್ನು ತಿಳಿಸುತ್ತೇನೆ. ಶಿವಮೊಗ್ಗ, ಚಿಕ್ಕಮಗಳೂರು ಭಾರೀ ಮಳೆ ಬರುತ್ತಿದೆ. ಇದರಿಂದಾಗಿ ತುಂಗಭದ್ರಾ ಡ್ಯಾಮ್ನ ಒಳಹರಿವು ಭಾರೀ ಪ್ರಮಾಣದಲ್ಲಿ ಏರಿಕೆಯಾಗಿದೆ. ಕಳೆದ 24 ಗಂಟೆಗಳ ಸುಮಾರು 10 TMC ನೀರು ಬಂದಿದೆ. 22/7/24ರ ಜುಲೈ ಅಂದರೆ ಇವತ್ತಿನ ತುಂಗಭದ್ರಾ ಡ್ಯಾಮ್ನ ಮಟ್ಟ 16,627 ಅಡಿ 2 ಇಂಚು ಇರುತ್ತದೆ. ಸಂಪೂರ್ಣವಾಗಿ ತುಂಬಲು 6 ಅಡಿ ಬಾಕಿ ಇದೆ. ತುಂಗಭದ್ರಾ ಡ್ಯಾಮ್ ಗರಿಷ್ಠ ನೀರಿನ ಮಟ್ಟ ಬಂದು 16,033 ಅಡಿ ಇದೆ. ಸೊ ತುಂಗಭದ್ರಾ ಡ್ಯಾಮ್ನ ಒಳಹರಿವು ವಿಚಾರಕ್ಕೆ ಬರುವುದಾದರೆ ಇವತ್ತು 11,34,002 ಕ್ಯೂಸೆಕ್ಸ್ ಒಳಹರಿವು ಬಂದಿದೆ. ಆದರೆ ಡ್ಯಾಮ್ನ ಒಳಹರಿವು ವಿಚಾರಕ್ಕೆ ಬಂದರೆ ಇನ್ನೂ 4,798 ಕ್ಯೂಸೆಕ್ಸ್ ಹೊರಹರಿವು ಇರುತ್ತದೆ. ಇನ್ನು ತುಂಗಭದ್ರಾ ಡ್ಯಾಮ್ನ ಗರಿಷ್ಠ ನೀರು ಸಂಗ್ರಹಣೆ ಸಾಮರ್ಥ್ಯ 10,578 TMC ಇದೆ. ಇವತ್ತು ತುಂಗಭದ್ರಾ ಡ್ಯಾಮ್ನಲ್ಲಿ 83.95 ಸಂಗ್ರಹಣೆ ಇದೆ. ಆದ ಕಾರಣ ತುಂಗಭದ್ರಾ ಆಡಳಿತ ಮಂಡಳಿಯ ತುಂಗಭದ್ರಾ ನದಿ ಜನರಿಗೆ ಎಚ್ಚರಿಕೆ ನೀಡಿದೆ. ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.